Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟದ ಮತ್ತೊಂದು ಭಯಾನಕ ವಿಡಿಯೋ ರಿಲೀಸ್ ಆಗಿದೆ. 40 ಅಡಿ ಆಳದ ಮೆಟ್ರೋ ನಿಲ್ದಾಣದಲ್ಲಿ ಕಂಪನ ಕಂಡು ಬರ್ತಾ ಇದೆ. ಅದರ ತೀವ್ರತೆ ಎಷ್ಟಿದೆ ಅನ್ನೋದನ್ನು ಈ ಕಂಪನದ ದೃಶ್ಯವನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಸ್ಫೋಟದ ತೀವ್ರತೆ 40 ಅಡಿ ಆಳದ ಮೆಟ್ರೋ ನಿಲ್ದಾಣದಲ್ಲೂ ಕೂಡ ಕಂಪಿಸ್ತಾ ಇತ್ತು. ಬಾಂಬ್ ಸ್ಫೋಟಕ್ಕೆ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ ಆ ಪ್ರಯಾಣಿಕರು. ಅಂಥ ಸ್ಫೋಟ ಅಲ್ಲಿ ಸಂಭವಿಸಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಇದು 40 ಅಡಿ ಆಳದಲ್ಲಿ, ಅಂದರೆ ಸುರಂಗ ಮಾರ್ಗದಲ್ಲಿರುವಂಥದ್ದು, ಕೆಳಗಡೆ ಇದೆ. ಆ್ಯಕ್ಚುಲಿ ಅಂಡರ್ಗ್ರೌಂಡಲ್ಲಿರುವಂಥ ಮೆಟ್ರೋ ಸ್ಟೇಷನ್ ಇದು. ಪ್ರಯಾಣಿಕರು ಹೋಗ್ತಾ ಇರ್ತಾರೆ, ಅಲ್ಲಿನ ಸಿಬ್ಬಂದಿ, ಅಲ್ಲಿನ ಕ್ಯಾಂಟೀನ್ ಸಿಬ್ಬಂದಿಯು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಇಂದಿನಂತೆ ಸಹಜವಾಗಿರುತ್ತೆ. ಯಾವಾಗ ಸ್ಫೋಟ ಆಗುತ್ತೋ ಇಡೀ ಚಿತ್ರಣವೇ ಶೇಕ್ ಆಗುತ್ತೆ. ಶೇಕ್ ಆದ ತಕ್ಷಣ ಅಲ್ಲಿ ಇರುವಂಥವರೆಲ್ಲರೂ ಕೂಡ ಗಲಿಬಿಲಿಯಾಗಿದ್ದಾರೆ, ಗಾಬರಿಗೊಂಡಿದ್ದಾರೆ. ಯಾವುದೋ ಒಂದು ಭೀಕರ ಶಬ್ದ ಕೇಳುವಂತಲ್ಲ, ಯಾವುದಿದು, ಏನಾಯಿತು, ಬಾಂಬ್ ಸ್ಫೋಟ ಆಯಿತಾ ಅಂಥೇಳಿ ಅನುಮಾನ ಅಲ್ಲಿಗೆ ಶುರುವಾಗುತ್ತೆ. ಗಾಬರಿಯಿಂದ ಕೆಲವು ಜನ ಓಡಿ ಹೋಗಿದ್ದಾರೆ, ಕೆಲವರಿಗೆ ಫೋನ್ ಮಾಡಿದ್ದಾರೆ, ಏನಾಯಿತು ಅನ್ನುವ ಆತಂಕದಲ್ಲಿ ಅಲ್ಲಿನ ಜನ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಿ.